Hi friends, welcome to Manfishfarm. So ಇವತ್ತಿನ ವೀಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ನಮ್ಮ ಅಕ್ವೇರಿಯಂ ಫಿಶ್, ಈ ಆಸ್ಕರ್ ಫಿಶ್ ಇದೆಯಲ್ಲ, ಸೊ ಆಸ್ಕರ್ ಆಸ್ಕರ್ ಫಿಶನ್ನು ಯಾವ ರೀತಿ ನಾವು ಸಾಕಬೇಕು, ಅದನ್ನು ಹೆಲ್ದಿಯಾಗಿ ಇಡಲಿಕ್ಕೆ ಯಾವ ರೀತಿ ಸಾಕಬೇಕಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೇನೆ, ಸರಿಯಾ? ಸೊ ಆಸ್ಕರ್ ಫಿಶ್ ಸಾಕಬೇಕು ಅಥವಾ ಇನ್ನೂ ಸಾಕಬೇಕು ಅಂಥೇಳಿ ಇದ್ದವರಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ದಯವಿಟ್ಟು ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ಈ ನಮ್ಮ ಅಕ್ವೇರಿಯಂ ಹಾಬಿಯಲ್ಲಿ ಉಂಟಲ್ವಾ, ಸೊ ಅಕ್ವೇರಿಯಂ ಹಾಬಿಯಲ್ಲಿ ಈ ಆಸ್ಕರ್ ಫಿಶನ್ನು ವಾಟರ್ ಡಾಗ್ ಅಂದರೆ ನದಿಯ ನಾಯಿ ಅಂತ ಹೇಳಿ ಕರೀತಾರೆ. ಯಾಕಂತ ಹೇಳಿದರೆ ಇದು ಸೌತ್ ಅಮೆರಿಕಾದಲ್ಲಿ ಸೌತ್ ಸೌತ್ ಅಮೆರಿಕಾದಿಂದ ಇಂಪೋರ್ಟೆಡ್ ಆಗಿ ನಮಗೆ ಬರುತ್ತೆ, ಓಕೆನಾ? ಇಂಪೋರ್ಟೆಡ್ ಆಗಿ ನಮಗೆ ಬರುತ್ತೆ. ಸೊ ಅದಕ್ಕಾಗಿ ಮತ್ತೇನು ಗೊತ್ತುಂಟ, ಇದು ಹೆಚ್ಚಾಗಿ ಅಲ್ಲಿ ಸೌತ್ ಅಮೆರಿಕಾದಲ್ಲಿ ಬ್ರೀಡ್ ಮಾಡ್ತಾಯಿತ್ತು ಮೊದಲಿಗೆಲ್ಲ. ಅಂದರೆ ಈಗ ಈಗ ಎಲ್ಲ ಕಡೆಯಲ್ಲೂ ಬ್ರೀಡ್ ಮಾಡ್ತಾರೆ, ಓಕೆನಾ? ಸೊ ಈಗ ಎಲ್ಲ ಕಡೆಯಲ್ಲೂ ಬ್ರೀಡ್ ಮಾಡ್ತಾರೆ. ಅಂದರೆ ಮೊದಲಿಗೆ ಮೊದಲಿಗೆ ಸೌತ್ ಅಮೆರಿಕಾದಲ್ಲಿ ಹೆಚ್ಚಾಗಿ ಇದನ್ನು ಬ್ರೀಡ್ ಮಾಡ್ತಿದ್ರು. ಸೊ ಅಲ್ಲಿ ಹೆಚ್ಚಾಗಿ ಇದು ನೋಡಲಿಕ್ಕೆ ಸಿಗ್ತದೆ, ಎಲ್ಲ ಎಲ್ಲ ಕಡೆಯಲ್ಲಿ ಹೆಚ್ಚಾಗಿ ಹೆಚ್ಚಾಗಿ ಇದು ಈ ಫಿಶ್ ನೋಡಲಿಕ್ಕೆ ಸಿಗ್ತದೆ. ಸೊ ಆ ಕಾರಣದಿಂದ ಇದಕ್ಕೆ ವಾಟರ್ ಡಾಗ್, ಸರಿಯಾ, ವಾಟರ್ ಡಾಗ್ ಅಂತೇಳಿ ಕರೀತಾ ಇದ್ದರು. ಸೊ ಈ ಆಸ್ಕರ್ ಫಿಶ್ ಇದೆ ಅಲ್ವಾ, ಸೊ ಇದು ಒಂದು ಮಾನ್ಸ್ಟರ್ ಫಿಶ್, ಅಂದರೆ ಏನು ನಾನ್ ವೆಜ್ ತಿನ್ನುವಂಥ ಫಿಶ್, ಓಕೆನಾ? ನಾನ್ ವೆಜ್ಜನ್ನು ಲೈಕ್ ಮಾಡ್ತದೆ ಇದು, ನಾನ್ ವೆಜ್ ನಾನ್ ವೆಜ್ ತಿನ್ನುವಂಥ ಫಿಶ್, ಓಕೆನಾ? ಸೊ ಇದಕ್ಕೆ ಕಡಿಮೆ ಅಂದರು ನೀವು ಟ್ಯಾಂಕ್ ಸ್ಪೇಸ್ ಇದಕ್ಕೆ ಒಂದು ಕಡಿಮೆ ಅಂತ ಹೇಳಿದರು ಒಂದು ಎರಡು ಫೀಟ್ ಟ್ಯಾಂಕಿ ಕೊಡಲೇಬೇಕು, ಸರಿಯಾ? ಸೊ ಎರಡು ಫೀಟ್ ಫೀಟಿಂದ ಜಾಸ್ತಿ ಎಷ್ಟು ಬೇಕಾದರೂ ಕೊಡ್ಬೋದು, ತೊಂದರೆ ಇಲ್ಲ. ಮೂರು ಫೀಟ್, ನಾಲ್ಕು ಫೀಟ್, ಸೊ ಆ ಥರ ಕೊಡ್ಬೋದು. ಅಂದರೆ ನಿಮ್ಮ ನೀವು ಸಾಕುವಂಥ ಒಂದು ಆಸ್ಕರ್ ಫಿಶಿನ ಸೈಜಿಗೆ ಹೊರತಾಗಿರುತ್ತೆ, ಓಕೆನಾ? ಸೊ ಇದಕ್ಕೆ ಕಡಿಮೆ ಅಂತ ಹೇಳಿದರೆ ಎರಡು ಫೀಟ್ ಅಂತೂ ಕೊಡಲೇಬೇಕು. ಇದಕ್ಕೆ ಸ್ಕ್ವೇರ್ ಗ್ಲಾಸಲ್ಲಿ ಎರಡು ಫೀಟ್ ಟ್ಯಾಂಕ್ ಅಂತೂ ಕೊಡಲೇಬೇಕು, ಓಕೆನಾ? ಸೊ ಬೌಲಲ್ಲಿ ಯಾವುದೇ ಕಾರಣಕ್ಕೂ ಬೌಲಲ್ಲಿ ಆಸ್ಕರ್ ಫಿಶನ್ನು ಸಾಕಲಿಕ್ಕೆ ಹೋಗಬೇಡಿ. ಸೊ ಬೌಲಲ್ಲಿ ಸಾಕೋದು ಈ ನಮ್ಮ ಬೀಟಾ ಫಿಶನ್ನು ಮಾತ್ರ, ಮತ್ತು ಬೇರೆ ಯಾವ ಫಿಶನ್ನು ಕೂಡ ಸಾಕಲಿಕ್ಕೆ ಆಗೋದಿಲ್ಲ. ಅಂದರೆ ನಿಮಗೆ ಶಾಪ್ ಅವರು ಹೇಳ್ತಾರೆ ಈ ಫಿಶನ್ನು ಇದರಲ್ಲಿ ಹಾಕಿ ಸಾಕ್ಬೋದು ಅಂತ ಹೇಳ್ತಾರೆ. ಆದರೆ ಬೌಲಲ್ಲಿ ಬೀಟಾ ಫಿಶನ್ನು ಒಂದು ಬಿಟ್ಟು ಬೇರೆ ಯಾವ ಫಿಶನ್ನು ಕೂಡ ಹಾಕಬಾರ್ದು, ಓಕೆನಾ? ಸೊ ಈ ಆಸ್ಕರ್ ಫಿಶ್ಗೆ ಕಡಿಮೆ ಟ್ಯಾಂಕ್ ಸ್ಪೇಸ್ ಅಂದರೂ ಕೂಡ, ಕಡಿಮೆ ಕಡಿಮೆಯಲ್ಲಿ ಕಡಿಮೆ ಅಂದರೂ ಕೂಡ ಎರಡು ಫೀಟ್ ಅಂತೂ ಕೊಡಲೇಬೇಕು ನೀವು. ಎರಡು ಫೀಟ್ ಕೊಟ್ಟರೆ ಮಾತ್ರ ಇದು ಚೆನ್ನಾಗಿ ಇದಾಗತ್ತೆ, ಓಕೆನಾ? ಚೆನ್ನಾಗಿ ಬದುಕತ್ತೆ. ಇಲ್ಲಾಂದರೆ ಬಹಳ ಒಂದು ಡಲ್ಲಾಗಿರುತ್ತೆ. ಯಾಕಂತ ಹೇಳಿದರೆ ಇದಕ್ಕೆ ಸ್ಪೇಸ್ ಅನ್ನೋದು ಬಹಳ ಮುಖ್ಯ. ಇದು ಇದು ನೀವು ನೋಡಿರ್ಬೋದು, ಆಸ್ಕರ್ ಫಿಶ್ ತನ್ನ ತಾನಿರುವಂಥ ಜಾಗ ಅಂದರೆ ಏನು ಗೊತ್ತುಂಟ, ಇದು ಈ ಆಸ್ಕರ್ ಫಿಶ್ ತನ್ನ ಒಂದು ಜಾಗದಲ್ಲಿ ಸರ್ಕಲ್ ಮಾಡ್ತದೆ. ಅಂದರೆ ತನ್ನ ಈ ಇದು ಇಷ್ಟೇ ಜಾಗ, ಇದರ ಇದರ ಈಚೆ ನಾನು ಇದು ಇಷ್ಟು ನನ್ನ ಜಾಗ, ಸೊ ಅದು ಈ ಜಾಗವನ್ನು ಬಿಟ್ಟು ಬೇರೆ ಯಾವುದು ಯಾವುದು ಬರಬಾರ್ದು. ಸೊ ಹಾಗಂತೇಳಿ ಇದು ಇದು ಮಾಡ್ತದೆ, ಓಕೆನಾ. ಎಂತ ಎಂತಂದರೆ ಇದೊಂದು ಏನು ಸಪ್ರೇಟ್ ಆಗಿರುವಂಥ ಫಿಶ್ ಇದು, ಓಕೆ. ಇದರ ಹತ್ತಿರ ಬೇರೆ ಫಿಶ್ ಬರುವ ಹಾಗಿಲ್ಲ. ಇದೊಂದು ಫಿಶ್ ಅಂದರೆ ಬೇರೆ ಫಿಶ್ ಒಂದು ಹತ್ತಿರ ಬಂತು ಅಂತ ಹೇಳಿದರೆ ಈ ಫಿಶ್ ಅದನ್ನು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಜಾಸ್ತಿ. ಸೊ ಏನು ಗೊತ್ತುಂಟ, ಇದಕ್ಕೆ ಇದಕ್ಕೆ ಪ್ರೈವೇಟ್ ಅಂದರೆ ಪ್ರೈವೇಟ್ ಅಗತ್ಯ ಉಂಟು ಇದಕ್ಕೆ. ಇದು ಸಿಂಗಲ್ ಆಗಿ ಅಂದರೆ ಒಂದು ಜಾಗವನ್ನು ಒಂದು ತಂದೆ ಜಾಗ ಅಂತೇಳಿ, ಇಷ್ಟು ಜಾಗ ನನ್ನದೇ ಅಂತೇಳಿ ಒಂದು ಬದುಕುವಂಥ ಫಿಶ್ ಇದು, ಓಕೆನಾ. ಸೊ ಆ ಜಾಗದಲ್ಲಿ ಬೇರೆ ಫಿಶ್ ಬಂತು ಬೇರೆ ಫಿಶ್ ಬಂತು ಅಂತ ಹೇಳಿದರೆ ಅಟ್ಯಾಕ್ ಮಾಡುವಂಥದ್ದು ಜಾಸ್ತಿ ಇದು. ಸೊ ಆ ಕಾರಣಕ್ಕಾಗಿ ಇದಕ್ಕೆ ಎಷ್ಟು ನೀವು ಜಾಸ್ತಿ ಆದ ಸ್ಪೇಸ್ ಕೊಡ್ತೀರಾ, ಸೊ ಆವಾಗ ಮಾತ್ರ ಅದು ಹ್ಯಾಪಿಯಾಗಿರ್ತದೆ, ಓಕೆನಾ. ಸೊ ಇಲ್ಲಾಂದರೆ ಯಾವಾಗಲೂ ಡಲ್ ಆಗಿರ್ತದೆ. ನೀವು ಎಷ್ಟೇ ಒಂದು ಏನು ಕೊಟ್ಟರೂ ಕೂಡ ಡಲ್ ಆಗಿರುತ್ತೆ. ಸೊ ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ, ಓಕೆನಾ. ಈ ಆಸ್ಕರ್ ಫಿಶ್ಗೆ ಅಂತಲ್ಲ, ಎಲ್ಲ ಫಿಶ್ಗೂ ಸ್ಪೇಸ್ ಅನ್ನೋದು ತುಂಬ ಮುಖ್ಯ. ಬಟ್ ಈ ಆಸ್ಕರ್ ಫಿಶ್ ಉಂಟಲ್ಲ, ಆಸ್ಕರ್ ಫಿಶ್ಗೆ ಕಡಿಮೆ ಅಂದರೂ ನೀವು ಆಸ್ಕರ್ ಫಿಶನ್ನು ಸಾಕುವಾಗ ಕಡಿಮೆ ಅಂತ ಹೇಳಿದಾದರೂ ನೀವು ಎರಡು ಫೀಟ್ ಟ್ಯಾಂಕಿ ಅಂತೂ ಟ್ಯಾಂಕ್ ಸ್ಪೇಸ್ ಅಂತೂ ಕೊಡಲೇಬೇಕು. ಮತ್ತೊಂದು, ಈ ಫಿಶನ್ನು ಈಗ ನೀವು ಟ್ಯಾಂಕಿಯಲ್ಲಿ ಹಾಕಿರ್ತಲ್ವಾ, ಸೊ ಅದಕ್ಕೆ ಈ ಫಿಶನ್ನು ಹಾಕಿರುವಂಥ ನೀರು ಆದಷ್ಟು ಬಿಸಿಯಾಗಿರುವಂಥ ನೋಡಿ, ಸರಿಯಾ, ಓಕೆನಾ. ಬಿಸಿ ಅಂದರೆ ಈಗ ಕೆಲವರು ಈಗ ಏನು ಮಾಡ್ತಾರೆ ಅಂದರೆ ಬಿಸಿ ನೀರು ತಂದು ಹಾಕ್ತಾರೆ. ಸೊ ಅದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಓಕೆನಾ. ಬಿಸಿ ನೀರಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಈಗ ನಾವು ನೋಡಿ ಈ ಗೋಲ್ಡ್ ಫಿಶ್ ಗೋಲ್ಡ್ ಫಿಶ್ಶಿಗೆ ನಾವು ಹೇಗೆ ನಾವು ಒಂದು ಸ್ವಲ್ಪ ಬಿಸಿ ಬಿಸಿ ಇರುವಂಥ ನೀರು ಅಂದರೆ ಸ್ವಲ್ಪ ತಣ್ಣಗಿರುವ ನೀರಿಗಿಂತ ಸ್ವಲ್ಪ ಸ್ವಲ್ಪ ಬಿಸಿ ಇರುವ ನೀರನ್ನು ಕೊಡ್ತೇವಲ್ವ, ಸೊ ಆ ನೀರಲ್ಲಿ ಮಾತ್ರ ಅದು ಗೋಲ್ಡ್ ಫಿಶ್ ಬದುಕತ್ತೆ, ಓಕೆನಾ, ಹೆಲ್ದಿಯಾಗಿರುತ್ತೆ. ಸೊ ಅದೇ ರೀತಿ ಇದಕ್ಕೂ ಕೂಡ ಸ್ವಲ್ಪ ಬಿಸಿಯಾಗಿರುವ ನೀರು ಕೊಟ್ಟರೆ ನೀವು ತುಂಬ ಒಳ್ಳೆಯದು, ಓಕೆನಾ. ಸೊ ನೀವು ಏನು ಗೊತ್ತುಂಟಾ, ಈ ಆಸ್ಕರ್ ಫಿಶನ್ನು ಸಾಕುವಾಗ ನೀವು ಆ ಟ್ಯಾಂಕಿಯಲ್ಲಿ, ಆಸ್ಕರ್ ಫಿಶ್ ಇರುವ ಟ್ಯಾಂಕಿಯಲ್ಲಿ ಒಂದು ಹೀಟರ್ ಹಾಕುವಂಥದ್ದು ತುಂಬಾ ಅಗತ್ಯ. ಯಾಕಂತ ಹೇಳಿದರೆ ಅದಕ್ಕೆ ನೀರು ಯಾವಾಗಲೂ ಸ್ವಲ್ಪ ಸ್ವಲ್ಪ ಬಿಸಿಯಾಗಿ ಬಿಸಿಯಾಗಿರಬೇಕು, ಓಕೆನಾ. ಸೊ ಬಿಸಿಯಾಗಿರುವಾಗ ಮಾತ್ರ ಇದು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಇದು ಯಾವುದೇ ಯಾವುದೇ ಕಾರಣಕ್ಕೂ ಕೋಲ್ಡಾಗಿರುವ ನೀರಲ್ಲಿ ಈ ಆಸ್ಕರ್ ಫಿಶನ್ನು ಸಾಕಬೇಡಿ, ಓಕೆನಾ. ಕೋಲ್ಡಾಗಿರುವ ಇದರಲ್ಲಿ ನೀವು ಆಸ್ಕರ್ ಫಿಶನ್ನು ಹೋಗಿ ಸಾಕಿದರೆ ಖಂಡಿತವಾಗಲೂ ಡೆತ್ ಡೆತ್ ಆಗ್ತದೆ. ಸೊ ಹಾಗಾಗಿ ನೀವು ಇದಕ್ಕೆ ಆದಷ್ಟು ಸ್ವಲ್ಪ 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 ಒಂದು ಬಿಸಿಯಾಗಿರುವಂಥ ನೀರು, ಓಕೆನಾ. ಸೊ ಸ್ವಲ್ಪ ಬಿಸಿಯಾಗಿರುವಂಥ ನೀರು ಅಂದರೆ ಒಂದು ಸ್ವಲ್ಪ ಇದರಲ್ಲಿ ನೀರು ಅಂದರೆ ಕೋಲ್ಡ್ ನೀರು ಅಲ್ಲದೆ ಸ್ವಲ್ಪ ಬಿಸಿಯಾಗಿರುವಂಥ ನೀರನ್ನು ಕೊಟ್ಟರೆ ಇದು ಈ ಫಿಶ್ ಚೆನ್ನಾಗಿರುತ್ತೆ, ಓಕೆನಾ. ಸೊ ಅದಲ್ಲದೆ ಇದಕ್ಕೆ ಎಷ್ಟು ದೊಡ್ಡ ನೀವು ಟ್ಯಾಂಕ್ ಸ್ಪೇಸ್ ಕೊಡ್ತೀರಾ ಅಷ್ಟು ಒಂದು ಫಿಶ್ ಹೆಲ್ತಿಯಾಗಿರುತ್ತೆ, ಓಕೆನಾ. ಈ ಆಸ್ಕರ್ ಫಿಶ್ ಎಷ್ಟು ನೀವು ದೊಡ್ಡ ಇದು ಕೊಡ್ತಾರೆ, ಎರಡು ಫೀಟ್ ಅಂತ ನಾನು ಈಗ ಎರಡು ಫೀಟ್ ಅಂತ ಹೇಳಿ ಎರಡು ಫೀಟನ್ನೇ ಕೊಡೋದಲ್ಲ ಸ, ಓಕೆನಾ. ಸೊ ನೀವು ಮೂರು ಫೀಟ್ ನಾಲ್ಕು ಫೀಟು ಸೊ ಆ ಥರ ಕೊಟ್ಟರೆ ಉಂಟಲ್ವ ಭಾಳ ಚೆನ್ನಾಗಿದ್ದು ಬದುಕ್ತದೆ, ಓಕೆನಾ. ಸೊ ಸ್ಪೇಸ್ ಅನ್ನೋದು ಎಲ್ಲ ಫಿಶ್ಗಳಿಗೂ ತುಂಬ ಮುಖ್ಯ. ಸೊ ಈ ಆಸ್ಕರ್ ಫಿಶ್ಶಿಗೂ ಕೂಡ ಸ್ಪೇಸ್ ಅನ್ನೋದು ಜಾಸ್ತಿ ಕೊಟ್ಟರೆ ಮಾತ್ರ ಇದು ತುಂಬಾ ಒಂದು ಹ್ಯಾಪಿಯಾಗಿರುತ್ತೆ, ಇಲ್ಲಾಂದರೆ ಡಲ್ಲಾಗಿ ತುಂಬ ಡಲ್ಲಾಗಿ ಫೀಲ್ ಮಾಡುತ್ತೆ.
ಸೊ ಮತ್ತೊಂದು, ಈ ಆಸ್ಕರ್ ಫಿಶನ್ನು ಹಾಕಿರ್ತಲ್ವ ಟ್ಯಾಂಕಿಯಲ್ಲಿ, ಸೊ ಅದು ಆ ಟ್ಯಾಂಕಿಯ ನೀರು ಒಂದು ಆದಷ್ಟು ಕ್ಲೀನಾಗಿರಬೇಕು, ಓಕೆನಾ. ಸೊ ಯಾಕಂತ ಹೇಳಿದರೆ ಇದು ಬಹಳ ಒಂದು ಕ್ಲೀನ್ ವಾಟರಲ್ಲಿ ಮಾತ್ರ ಒಂದು ಆ್ಯಕ್ಟಿವ್ ಆಗಿ, ತುಂಬ ಒಂದು ಆ್ಯಕ್ಟಿವ್ ಆಗಿರುತ್ತೆ. ಸೊ ಒಂದು ವೇಳೆ ನೀರು ಜ ನೀರು ಇದಾಯಿತು, ನೀರಲ್ಲಿ ಒಂದು ಅಮೋನಿಯಾ ಅಮೋನಿಯಾ ಅನ್ನೋದು ಜಾಸ್ತಿ ಉಂಟು ಅಂತ ಹೇಳಿದರೆ ಈ ಫಿಶ್ಶಿಗೆ ಒಂದು ಸಿಕ್ಕಾಗಿ ಸಿಕ್ಕಾಗುವಂಥ ಒಂದು, ಅಂದರೆ ಏನೋ ಒಂದು ಡಲ್ಲಾಗಿರುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಸೊ ಆ ಕಾರಣಕ್ಕಾಗಿ ಒಳ್ಳೆ ಫಿಲ್ಟರ್ ಮಾಡುವಂಥ ಫಿಲ್ಟ್ರೇಷನ್ ಸಿಸ್ಟಮನ್ನು ನೀವು ಮಾ ಕೊಡುವುದು ತುಂಬಾ ಅಗತ್ಯ ಇರುತ್ತೆ. ಯಾಕಂತ ಹೇಳಿದರೆ ಇದು ಯಾವಾಗಲೂ ನೀರು ಕ್ಲೀನ್ ಕ್ಲೀನಾಗಿ ಕ್ಲೀನಾಗಿದ್ದಾಗ ಮಾತ್ರ ಈ ಫಿಶ್ ಹೆಚ್ಚಾಗಿ ಆ್ಯಕ್ಟಿವ್ ಆಗಿರುತ್ತೆ, ಓಕೆನಾ. ಸೊ ಆ ಕಾರಣದಿಂದ ನೀವು ಅದನ್ನೊಂದು ನೋಡ್ಕೊಳ್ಳಿ. ಸೊ ಒಳ್ಳೆ ಕ್ವಾಲಿಟಿ ಅಂತ ಒಳ್ಳೆ ಒಳ್ಳೆ ಇದು ಫಿಲ್ಟ್ರೇಷನ್ ಮಾಡುವಂಥ ಫಿಲ್ಟರನ್ನು ಕೊಟ್ಟರೆ ತುಂಬಾ ಒಳ್ಳೆಯದು, ಓಕೆನಾ. ಸೊ ಫಿಲ್ಟ್ರ್ ಫಿಲ್ಟರನ್ನು ನೀವು ವಾರದಲ್ಲಿ ಎರಡು ಸರಿ ಆದರೂ ಫಿಲ್ಟರ್ ಸ್ಪಂಜ್, ಅಂದರೆ ಫಿಲ್ಟರಲ್ಲಿ ಒಳಗೆ ಒಳಗಡೆ ಸ್ಪಂಜ್ ಇರ್ತದಲ್ವ, ಸೊ ಆ ಸ್ಪಾಂಜನ್ನು ಯಾ ತೊಳೆಯೋದು ಮಾತ್ರ ತುಂಬಾ ಮುಖ್ಯ, ಓಕೆನಾ. ವಾರದಲ್ಲಿ ಒಂದು ಎರಡು ಸರಿ ಆದರೂ ತೊಳೆಯೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂತ ಹೇಳಿದರೆ ನೀವು ಎಷ್ಟೊಂದು ಫಿಲ್ಟರ್ ಸ್ಪಾಂಜನ್ನು ಎಷ್ಟೊಂದು ಕ್ಲೀನ್ ಇಡ್ತೀರಾ, ಸೊ ಅಷ್ಟು ಅದು ಫಿಲ್ಟರ್ ಮಾಡಿಕೊಡ್ತದೆ, ಒಳ್ಳೆಯ ರೀತಿಯಲ್ಲಿ ಫಿಲ್ಟರ್ ಕಂಡೀಷನ್ ಮಾಡಿಕೊಡ್ತದೆ, ಓಕೆನಾ. ಸೊ ಹಾಗಾಗಿ ಫಿಲ್ಟರನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಇರುವುದು ಇಡುವುದು ಬಹಳ ಒಂದು ಮುಖ್ಯವಾಗಿರುತ್ತೆ, ಓಕೆನಾ. ಸೊ ಈ ಆಸ್ಕರ್ ಫಿಶ್ಗೆ ಯಾವುದೇ ರೀತಿಯಲ್ಲಿ ದಯವಿಟ್ಟು ಯಾವುದೇ ಈ ಆಸ್ಕರ್ ಫಿಶನ್ನು ಸಾಕುವಾಗ ಯಾವುದೇ ಕಾರಣಕ್ಕಾಗಿ ಒಂದು ನೀರೊಂದು ಡಲ್ ಆಗಿರುವಂತೆ ನೋಡ್ಕೊಳ್ಬೇಡಿ, ಸರಿ. ಆ ನೀರೊಂದು ಆದಷ್ಟು ಕ್ಲೀನಾಗಿರಬೇಕು, ಮತ್ತು ಯಾವುದೇ ಒಂದು ಡಸ್ಟ್ ಇರ್ಬಾರ್ದು ನೀರಲ್ಲಿ, ಓಕೆನಾ. ಸೊ ಯಾಕಂತ ಹೇಳಿದರೆ ಈ ಆಸ್ಕರ್ ಫಿಶ್ ಒಂದು ಹೆಲ್ದಿ, ಒಂದು ಒಳ್ಳೆಯ ಕ್ಲೀನಾಗಿರೋ ನೀರಲ್ಲಿ ಬದುಕುವಂಥ ಫಿಶ್ ಇದು. ಸೊ ಅದಕ್ಕೆ ನೀವು ಡಲ್ಲಾಗಿ ಸ್ವಲ್ಪ ಕಡಿಮೆ ಕ್ವಾಲಿಟಿ ಇರುವಂಥ ನೀರನ್ನು ಇದಿತ್ತು ಅಂತ ಹೇಳಿದರೆ ಸೊ ಫಿಶ್ ಡೆತ್ ಆಗೋದಂತೂ ಖಂಡಿತವಾಗ್ಲಿ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಕ್ಲೀನನ್ನು ಆದಷ್ಟು ಮೇಂಟೈನ್ ಮಾಡ್ಕೊಳ್ಳಿ. ಸೊ ಫಿಲ್ಟರನ್ನು ಒಂದು ಗಮನವಿಟ್ಟು ನೋಡ್ಕೊಳ್ಳಿ, ಓಕೆನಾ. ಫಿಲ್ಟರ್ ಅನ್ನೋದು ಬಹಳ ಒಂದು ಮುಖ್ಯವಾಗಿರುತ್ತೆ ಈ ಫಿಶ್ಶಿಗೆ, ಆಸ್ಕರ್ ಫಿಶನ್ನು ಸಾಕುವಾಗ. ಸೊ ಅದಕ್ಕಾಗಿ ಫಿಲ್ಟರನ್ನು ಫಿಲ್ಟರ್ ಮೇಲೆ ಒಂದು ಆದಷ್ಟು ಗಮನ ಕೊಡಿ, ಓಕೆನಾ. ಸೊ ಫ್ರೆಂಡ್ಸ್, ಈ ಆಸ್ಕರ್ ಫಿಶ್ ಉಂಟಲ್ಲ, ಸೊ ಈ ಆಸ್ಕರ್ ಫಿಶನ್ನು ಸಾಕುವಾಗ ನೀವು ದಯವಿಟ್ಟು ಒಂದು ಟಾಪನ್ನು ಕ್ಲೋಸ್ ಮಾಡಿಡಿ, ಓಕೆನಾ. ಯಾಕಂತ ಹೇಳಿದರೆ ಫುಲ್ ಪೂರ್ತಿಯಾಗಿ ಕ್ಲೋಸ್ ಮಾಡೋದು ಬೇಡ, ಈ ಮೇಲ್ಗಡೆ ಒಂದು ನೆಟ್ ಹಾಕಿದರೆ ಬಹಳ ಒಳ್ಳೆಯದು, ಓಕೆನಾ. ನೆಟ್ ಥರ ಐತೆ ಅಂದರೆ ಮೇಲ್ಗಡೆಯ ಆಕ್ಸಿಜನ್ ಕೆಳಗೆ ಬರುವ ನೀರಿಗೆ ತಾಗುವಂತೆ ಇದ್ದರೆ ಬಹಳ ಒಳ್ಳೆಯದು, ಓಕೆನಾ. ಸೊ ಇದು ಯಾಕಂತ ಹೇಳಿದರೆ ಈ ಆಸ್ಕರ್ ಫಿಶ್ ಎರಡು ಕಾರಣಕ್ಕಾಗಿ ಜಂಪ್ ಆಗ್ತದೆ. ಈ ಒಂದು ಆಸ್ಕರ್ ಫಿಶ್ ನೀರಿಂದ ಜಂಪ್ ಆಗೋದು ಜಾಸ್ತಿ, ಓಕೆನಾ. ಸೊ ಅದರಲ್ಲಿ ಮುಖ್ಯವಾಗಿ ಎರಡು ಕಾರಣ ಇದೆ. ಯಾಕಂತ ಹೇಳಿದರೆ ಒಂದು ಒಂದನೇದು ಮೇಲ್ಗಡೆ ಅಂದರೆ ಟ್ಯಾಂಕಿಯ ಮೇಲ್ಗಡೆ, ಈಗ ನೀವು ಆಸ್ಕರ್ ಫಿಶನ್ನು ಇಟ್ಟಿರ್ ಇಟ್ಟಿರ್ತಾರಲ್ವಾ, ಸೊ ಇಡ್ತೀರಲ್ವಾ, ಸೊ ಆ ಟ್ಯಾಂಕಿಯ ಮೇಲ್ಗಡೆ ಯಾವುದೇ ಒಂದು ಹುಳವನ್ನು ಏನಾದರೂ ಹುಳ ಆಚೆ ಈಚೆ ಹೋಗ್ತಿದ್ರೆ ಅಥವಾ ಬೇರೆ ಏನಾದರೂ ಅದಕ್ಕೆ ತಿನ್ನುವಂಥ ಒಂದು ಕ್ರಿಮಿಕೀಟಗಳು ಯಾವುದಾದ್ರೂ ಮೇಲ್ಗಡೆ ಹೋಗ್ತಿದ್ರೆ, ಸೊ ಆವಾಗ ಅದನ್ನು ಹಿಡಿಲಿಕ್ಕೆ ಜಂಪ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ. ಸೊ ಆ ಟ್ಯಾಂಕಿಯಿಂದ ಮೇಲ್ಗಡೆ ಜಂಪಾಗಿ ಆ ಹುಳ ಸಿಕ್ಕಿ ಹುಳ ಅದರ ಬಾಯಿಗೆ ಸಿ ಸಿಲುಕಿ ಅಥವಾ ಟ್ಯಾಂಕಿಯಿಂದ ಜಂಪ್ ಆದಾಗ ನೀರಿಗೆ ಬಿದ್ದರೆ ಓಕೆ, ಇಲ್ಲಾಂದರೆ ನೀರಿನ ಕೆಳಗಡೆ ಬಿದ್ದರೆ, ಈಗ ನೆಲದ ಮೇಲೆ ಬಿದ್ದರೆ ಈ ಆಸ್ಕರ್ ಫಿಶ್ ಸುಮ್ಮನೆ ಸಾಯ್ತದೆ. ಸೊ ಹಾಗಾಗಿ ಒಂದು ಅದರ ಮೇಲ್ಗಡೆ ಒಂದು ಒಂದು ನೆಟ್ ಥರ ಇರ್ತಲ್ಲ, ಸೊ ನೆಟ್ ಥರ ಅದು ನಮ್ಮ ಅಂಗಡಿಯಲ್ಲೆಲ್ಲ ಸಿಗ್ತದೆ, ಈ ಟ್ಯಾಂಕಿನ ಮೇಲೆ ಇಡುವಂಥದ್ದು. ಸೊ ಅದನ್ನು ಅದನ್ನು ನೀವು ಹಾಕಿ ಒಂದು ಕವರ್ ಮಾಡಿದರೆ ತುಂಬಾ ಒಳ್ಳೆಯದು, ಓಕೆನಾ. ಈ ಟಾಪ್ ಇಡೋದಕ್ಕಿಂತ ಟಾಪ್ ಇಡಿ ಅಂದರೆ ಯಾವುದೇ ನಿಮಗೆ ಆಪ್ಷನ್ ಇಲ್ಲ ಅಂತ ಹೇಳಿದರೆ ಈ ಟಾಪನ್ನು ಇಡ್ಬೋದು, ಏನು ತೊಂದರೆ ಇಲ್ಲ. ಅದೇ ಟಾಪನ್ನು ಇಡುವಾಗ ಕೂಡ ಅದನ್ನು ಫುಡ್ ಹಾಕುವಂಥ ಪ್ಲೇಸ್ ಎಲ್ಲ ಇರ್ತಲ್ಲ, ಸೊ ಅದನ್ನೆಲ್ಲ ಆದಷ್ಟು ಓಪನ್ ಮಾಡಿ ಇಡಿ, ಓಕೆನಾ. ಫುಲ್ಲು ಕ್ಲೋಸಾಗಿ ಇಡಬೇಡಿ, ಯಾಕಂತ ಹೇಳಿದರೆ ಹೊರಗಿನ ಆಕ್ಸಿಜನ್ ಒಳಗಡೆ ಹೋಗಬೇಕು, ಅಂದರೆ ಟ್ಯಾಂಕ್ ಒಳಗಡೆ ಒಳಗಡೆ ನೀರಿಗೆ ಉಂಟಲ್ಪ, ಸೊ ಅದಕ್ಕೆ ಸರ್ಕ್ಯುಲೇಷನ್ ಆಗ್ತಾನೆ ಇರಬೇಕು, ಮೇಲ್ಗಡೆಯಿಂದ ಹೊರಗಿಂದ ಒಳಗೆ ಹೋಗ್ತಾನೆ ಇರಬೇಕು. ಸೊ ಆವಾಗ ಮಾತ್ರ ಒಂದು ಬಹಳ ಒಂದು ಇದು ಆಸ್ಕರ್ ಆಸ್ಕರ್ ಫಿಶ್ ಆಸ್ಕರ್ ಫಿಶ್ಗೆ ಒಂದು ಆಕ್ಸಿಜನ್ ಸಿಗುತ್ತೆ, ಓಕೆನಾ. ಸೊ ಪೂರ್ತಿಯಾಗಿ ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಲಿಕ್ಕೆ ಹೋಗಬೇಡಿ. ನೀವೊಂದು ಬೆಸ್ಟ್ ಅಂತ ಹೇಳಿದರೆ ನೆಟ್ ಹಾಕಿ ಇಡಿ, ಓಕೆನಾ. ನೆಟ್ ಹಾಕಿದರೆ ಮೇಲ್ಗಡೆ ಇರುವಂಥ ಒಂದು ಮೇಲ್ಗಡೆ ಜಂಪ್ ಆಗುವಂಥದ್ದು ಒಂದು ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ, ಓಕೆನಾ. ಸೊ ಎರಡನೇ ರೀಸನ್ ಎರಡನೇ ರೀಸನ್ ಯಾಕೆ ಇದು ಈ ಫಿಶ್ ಜಂಪ್ ಆಗುತ್ತೆ ಅಂತ ಹೇಳಿದರೆ, ನೀರಿನಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ಇದ್ದರೆ, ಓಕೆನಾ. ಸೊ ನೀರಿನಲ್ಲಿ ಕ್ಲೋರಿನ್ ಅಂಶ ಜಾಸ್ತಿ ಇದ್ದರೆ ಈ ಫಿಶ್ ಜಂಪ್ ಆಗುವಂಥದ್ದು ಚಾನ್ಸಸ್ ಜಾಸ್ತಿ, ಓಕೆನಾ. ಸೊ ಅದಕ್ಕೆ ನಾನು ಹೇಳಿದ್ದು, ಒಂದು ನೀರನ್ನು ಈ ಆಸ್ಕರ್ ಫಿಶ್ ಇರುವಂಥ ಟ್ಯಾಂಕಿಯ ನೀರನ್ನು ಆದಷ್ಟು ಒಂದು ಮೇಂಟೈನ್ ಮಾಡಿ, ಓಕೆನಾ. ಸೊ ಒಂದನೇದು ಕ್ಲೀನಾಗಿರಬೇಕು, ಎರಡನೇದಾಗಿ ಈ ಕ್ಲೋರಿನ್ ಅಂಶ ಅನ್ನೋದು ಕಡಿಮೆ ಇರಬೇಕು, ಓಕೆನಾ. ಕಡಿಮೆ ಅಂದರೆ ಒಂದು ಮೀಡಿಯಮ್ ಲೆವೆಲ್ ಇರಬೇಕು, ಈ ಆಸ್ಕರ್ ಫಿಶ್ ಬದುಕಲಿಕ್ಕೆ ಯೋಗ್ಯವಾಗಿ ಇರಬೇಕು, ಓಕೆನಾ. ಜಾಸ್ತಿ ಇದ್ದರೆ ಜಂಪ್ ಆಗೋದಂತೂ ಜಾ ಖಂಡಿತವಾಗ್ಲೂ ಜಂಪ್ ಆಗುತ್ತೆ. ಸೊ ಹಾಗಾಗಿ ಕ್ಲೋರಿನ್ ಅಂಶವನ್ನು ಸರಿಯಾಗಿ ನೋಡ್ಕೊಳ್ಳಿ, ಆಯಿತಾ. ಜಾಸ್ತಿ ಲೆಕ್ಕಕ್ಕಿಂತ ಜಾಸ್ತಿ ಇದ್ದರೆ ಈ ಫಿಶ್ ಖಂಡಿತವಾಗ್ಲೂ ಜಂಪ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಒಂದು ಕ್ಲೋರಿನ್ ಅಂಶವನ್ನು ಮೇಂಟೈನ್ ಸರಿಯಾಗಿ ಒಂದೇ ರೀತಿ ಇರುವಾಗೆ ನೋಡ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ, ಓಕೆನಾ. ಸೊ ನಾನೀಗ ಮೊದಲು ಈ ವಿಡಿಯೋ ವಿಡಿಯೋದ ಮೊದಲಿಗೆ ಹೇಳಿದೆ ನಾನು, ಈ ಆಸ್ಕರ್ ಫಿಶ್ ಒಂದು ನಾನ್ ವೆಜ್ ಪ್ರಿಯ, ಅಂದರೆ ನಾನ್ ವೆಜ್ಜನ್ನು ಜಾಸ್ತಿ ತಿಂತ ತಿನ್ನುವಂಥ ಫಿಶ್. ಸೊ ಹಾಗಾಗಿ ಈಗ ಕೆಲವರಲ್ಲಿ ಒಂದು ಭಾವನೆ ಇರುತ್ತೆ, ಇದು ವೆಜ್ಜನ್ನು ತಿನ್ನೋದಿಲ್ಲ ಅಂತ ಹೇಳಿ. ಸೊ ಈ ಆಸ್ಕರ್ ಫಿಶ್ ಉಂಟಲ್ಲ, ವೆಜ್ಜನ್ನು ನಾನ್ ವೆಜ್ಜನ್ನು ಎರಡು ಎರಡು ಕೂಡ ತಿಂತದೆ, ಓಕೆನಾ. ಸೊ ನಾನ್ ವೆಜ್ ಜಾಸ್ತಿಯಾಗಿ ಒಂದು ಇಷ್ಟಪಟ್ಟು ತಿಂತದೆ ಇದು, ವೆಜ್ಜನ್ನು ಕೂಡ ತಿಂತದೆ. ಈಗ ನೀವು ಈಗ ನೀವು ತಿನ್ನುವಂಥ ಒಂದು ಏನು ಒಂದು ಇದು ಕ್ಯಾರೆಟ್ ಉಂಟಲ್ವ, ಸೊ ಅದನ್ನು ಹಾಕ್ಬೋದು, ಅಥವಾ ಯಾವುದೇ ಒಂದು ಫ್ರೂಟ್ಸ್ ಹಾಕ್ಬೋದು, ಅದನ್ನು ಕಟ್ ಕಟ್ ಮಾಡಿ ಅದಕ್ಕೆ ಹಾಕ್ಬೋದು. ಸೊ ಅದಲ್ಲದೆ ಈ ಇದರಲ್ಲಿ ಶಾಪಲ್ಲಿ ಸಿಗುವಂಥ ಪ್ಯಾಲೆಟ್, ಯಾವುದೇ ಒಂದು ಪ್ಯಾಲೆಟ್ ಉಂಟಲ್ವ, ಸೊ ಅದನ್ನು ಹಾಕ್ಬೋದು, ಅದು ಏನು ತೊಂದರೆ ಇಲ್ಲ, ಎಲ್ಲ ತಿಂತದೆ ಇದು. ಆದರೆ ಅದರ ಈಗ ಫ್ರೂಟ್ಸನ್ನೆಲ್ಲ ಹಾಕುವಾಗ ಉಂಟಲ್ಲ, ಇಡೀ ಫ್ರೂಟ್ಸನ್ನು ಹಾಕಬೇಡಿ, ಇಡೀ ಕ್ಯಾರೆಟನ್ನು ಹಾಕೋದು, ಸೊ ಆ ಥರ ಎಲ್ಲ ಮಾಡಬೇಡಿ, ಓಕೆನಾ. ಸೊ ಕ್ಯಾರೆಟ್ ತಿಂತದೆ ಅಂತೇಳಿ ಒಂದು ಇಡೀ ಆದ ಒಂದು ಕ್ಯಾರೆಟನ್ನು ಹಾಕೋದು, ಆ ಥರ ಎಲ್ಲ ಮಾಡಬೇಡಿ. ಸೊ ಇದರ ಬಾಯಿ ಎಷ್ಟುಂಟು, ಈ ಬಾಯಿ ಎಷ್ಟು ದೊಡ್ಡದುಂಟು, ಸೊ ಅಷ್ಟು ಅದಕ್ಕಿಂತ ಸಣ್ಣ ಪೀಸನ್ನು ಹಾಕಿ, ಓಕೆನಾ. ಸೊ ಬಾಯಿ ಅಷ್ಟು ದೊಡ್ಡದಲ್ಲ ದೊಡ್ಡದಲ್ಲ ಸೊ ಬಾಯಿಗಿಂತ ಸಣ್ಣ ಪೀಸನ್ನು ಹಾಕಿ, ಓಕೆನಾ. ಸೊ ಆವಾಗ ಮಾತ್ರ ಈ ಫಿಶ್ ಒಂದು ತಿನ್ನಲಿಕ್ಕೆ ಸಾಧ್ಯ ಉಂಟು, ಇಲ್ಲಾಂದರೆ ಅದು ತಿನ್ನುವುದಿಲ್ಲ, ಓಕೆನಾ. ಬಾಯಿಯ ಬಾಯಿ ಬಾಯಿಯ ಒಂದು ದೊಡ್ಡ ಗಾತ್ರ, ಬಾಯಿ ಗಾತ್ರದ ಒಂದು ಫ್ರೂಟ್ಸನ್ನು ಕಟ್ ಮಾಡಿ ಹಾಕಿದರೆ ಖಂಡಿತವಾಗ್ಲೂ ತಿನ್ನಲ್ಲ. ಸೊ ಅದಕ್ಕಿಂತ ಸಣ್ಣ ಗಾತ್ರದಲ್ಲಿ ಒಂದು ಕಟ್ ಮಾಡಿ ಹಾಕಿದರೆ ಮಾತ್ರ ಇದು ಈ ಫಿಶಸ್ ತಿಂತದೆ, ಓಕೆನಾ. ಕ್ಯಾರೆಟನ್ನು ಕ್ಯಾರೆಟ್ ಅಥವಾ ಫ್ರೂಟ್ಸು ಏನೇ ಬೇರೆ ಬೇರೆ ಏನಾದರೂ ಆಗೋದು ತಿಂತದೆ. ಆದರೆ ಇದು ಅದಕ್ಕಿಂತ ದೊಡ್ಡದು ಅಂದರೆ ಬಾಯಿಗೆ ಹೋಗದ ರೀತಿಯ ಹೋಗದ ಒಂದು ದೊಡ್ಡ ರೀತಿಯ ಇದನ್ನು ಹಾಕಿದರೆ ನೀವು ಫುಡ್ಡನ್ನು ಹಾಕಿದರೆ ಖಂಡಿತವಾಗಲೂ ತಿನ್ನಲ್ಲ, ಓಕೆನಾ? ಸೊ ಹಾಗಾಗಿ ಅದನ್ನೊಂದು ಗಮನ ಇಟ್ಟು ನೋಡ್ಕೊಳ್ಳಿ. ಸೊ ಕೆಲವರ ಒಂದು ಡೌಟ್ ಇರ್ಬೋದು, ಈಗ ಈ ಫಿಶ್ಶಿನೊಟ್ಟಿಗೆ ಬೇರೆ ಫಿಶನ್ನು ಹಾಕಿ ಸಾಕ್ಬೋದಾ ಅಂತ ಹೇಳಿ. ಸೊ ಏನು ಗೊತ್ತುಂಟಾ, ನನ್ನ ನನಗೆ ಗೊತ್ತಿರೋ ಮಟ್ಟಿಗೆ ಈ ಫಿಶ್ಶಿನೊಟ್ಟಿಗೆ ಬೇರೆ ಫಿಶನ್ನು ಹಾಕೋದು ಯೋಗ್ಯ ಅಲ್ಲ, ಓಕೆನಾ? ಯಾಕಂತ ಹೇಳಿದರೆ ಇದು ತುಂಬಾ ಒಂದು ಅಗ್ರೆಸಿವ್ ಆದಂಥ ಫಿಶ್ ಇದು. ಯಾಕೆ ಯಾವ ಯಾವ ಕಾರಣಕ್ಕೆ ಒಂದು ಯಾವಾಗ ಒಂದು ಅಟ್ಯಾಕ್ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಇದು. ಯಾಕಂತ ಹೇಳಿದರೆ ಇದು ಪ್ರತಿಯೊಂದು ಸಮಯದಲ್ಲಿ, ಅಂದರೆ ನಾನು ಹೇಳಿದೆಲ್ಲ ಮೊದಲೇ ಹೇಳಿದ್ದೆ ನಿಮಗೆ, ಅಂದರೆ ಅದು ಜಾಗವನ್ನು ಮೇಂಟೈನ್ ಮಾಡ್ತದೆ, ಅದರ ಜಾಗಕ್ಕೆ ಬೇರೆ ಫಿಶ್ ಬರದಾಗೆ ನೋಡ್ಕೊಳ್ತದೆ, ಓಕೆನಾ? ಬೇರೆ ಫಿಶ್ ಬಂದರೆ ಇದು ಅಟ್ಯಾಕ್ ಮಾಡುವಂಥದ್ದು ಖಂಡಿತವಾಗ್ಲೂ ಅಟ್ಯಾಕ್ ಮಾಡುತ್ತೆ ಇದು. ಅದು ಅಲ್ಲದೆ ಇದಕ್ಕೆ ಫುಡ್ಡು ಕಡಿಮೆ ಆದಾಗ ಕೂಡ ಫುಡ್ಡು ಕಡಿಮೆ ಆದಾಗ ಕೂಡ ಒಂದು ಅಟ್ಯಾಕ್ ಮಾಡುವಂಥದ್ದು ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಇದರ ಜೊತೆ ಬೇರೆ ಫಿಶನ್ನು ಹಾಕೋದು ತುಂಬಾ ಡೇಂಜರ್, ಓಕೆನಾ? ಯಾಕಂತ ಹೇಳಿದರೆ ಈ ಆಸ್ಕರ್ ಫಿಶ್ ಬೇಕಾದರೆ ಎರಡೇ ಇರಲಿ, ಎರಡೇ ಇರಲಿ ಬೇಕಾದರೆ, ಆದರೆ ಆ ಎರಡು ಫಿಶ್ಗೆ ಒಂದು ಬೋರ್ ಆಗ್ತದೆ, ಅದರ ನೋಡಲಿಕ್ಕೆ ಚೆಂದ ಇಲ್ಲ, ಚೆಂದ ಕಾಣೋದಿಲ್ಲ ಅಂತ ಹೇಳಿ ಬೇರೆ ಫಿಶನ್ನು ಹಾಕಿದರೆ ಉಂಟಲ್ಲ, ಸೊ ಖಂಡಿತವಾಗಲೂ ಇದು ಅದನ್ನು ಬೇಟೆಯಾಡಿ ಕೊಲ್ಲುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಆಸ್ಕರ್ ಫಿಶನ್ನು ಸಾಕುವಾಗ ಆಸ್ಕರ್ ಫಿಶನ್ನೇ ಸಾಕಿ. ಬೇಕಾದರೆ ನೀವು ಎರಡು ಇರುವಲ್ಲಿ ಒಂದು ಮೂರು ಹಾಕಿ, ನಾಲ್ಕು ಹಾಕಿ, ಸರಿಯಾ, ಓಕೆನಾ? ಸೊ ಆಸ್ಕರ್ ಫಿಶನ್ನೇ ಹಾಕಿ, ಬೇರೆ ಯಾವುದು ಫಿಶನ್ನು ಕೂಡ ಹಾಕಬೇಡಿ, ಓಕೆನಾ? ಸೊ ಆಡಿ ಆ್ಯಡ್ ಮಾಡುವಾಗ ಈ ಆಸ್ಕರ್ ಫಿಶ್ನೊಟ್ಟಿಗೆ ಆಸ್ಕರ್ ಫಿಶನ್ನೇ ಹಾಕಿ, ಬೇರೆ ಫಿಶನ್ನು ಹಾಕೋದು ತುಂಬಾ ಡೇಂಜರಸ್, ಓಕೆನಾ? ಇದು ಯಾವಾಗ ಒಂದು ಅಟ್ಯಾಕ್ ಮಾಡೋದಂತ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂತ ಹೇಳಿದರೆ ಇದು ತುಂಬಾ ಒಂದು ಅಗ್ರೆಸಿವ್ ಆದಂಥ ಫಿಶ್ ಇದು, ಓಕೆನಾ? ಸೊ ನೋಡಲಿಕ್ಕೆ ಎಷ್ಟೊಂದು ಕೂಲಾಗಿರ್ತದೆ, ಸೊ ಅಷ್ಟೇ ಒಂದು ಅಗ್ರೆಸಿವ್ ಆದಂಥ ಫಿಶ್ ಇದು, ಓಕೆನಾ? ಸೊ ಹಾಗಾಗಿ ಇದರ ಒಟ್ಟಿಗೆ ಬೇರೆ ಫಿಶನ್ನು ಹಾಕೋದು, ಇದು ಒಂದೇ ಒಂದು ಸಿಂಗಲ್ ಆಗಿ ಉಂಟು, ಇದಕ್ಕೇನೆ ಬೇಜಾರಾಗ್ತದೆ ಅಂತ ಹೇಳಿ ಬೇರೆ ಫಿಶನ್ನು ಹಾಕಿದರೆ ಉಂಟಲ್ಲ, ಖಂಡಿತವಾಗ್ಲೂ ಡೆತ್ ಆಗ್ತದೆ, ಓಕೆನಾ? ಖಂಡಿತವಾಗ್ಲೂ ಈ ಫಿಶ್, ಈ ಆಸ್ಕರ್ ಫಿಶ್ ಅದನ್ನು ಸಾಯಿಸ್ತದೆ. ಸೊ ಆ ಕಾರಣದಿಂದ ಈ ಆಸ್ಕರ್ ಫಿಶನ್ನು ಅದನ್ನೇ ಹಾಕಿ, ಅದರ ಜಾತಿಯದ್ದು ಬೇರೆ ಬೇರೆ ಬೇಕಾದ ಫಿಶನ್ನು ಹಾಕ್ಬೋದು ನೀವು, ಓಕೆನಾ? ನಿಮ್ಮ ಅದು ಕೂಡ ನಿಮ್ಮ ಟ್ಯಾಂಕ್ ಸೈಜಿಗೆ ಅನುಗುಣವಾಗಿ, ಓಕೆನಾ? ಈಗ ಎರಡು ಫೀಟ್ ಟ್ಯಾಂಕಲ್ಲಿ ಒಂದು ಮ ನಾಲ್ಕೈದು ಆಸ್ಕರ್ ಫಿಶನ್ನು ಸಾಕೋದು ಆ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಒಂದು ನಾಲ್ಕು ಫೀಟ್ ಉಂಟು, ಸೊ ಐದು ಫೀಟ್ ಉಂಟು, ಸೊ ಅದರಲ್ಲಿ ಎರಡೇ ಆಸ್ಕರ್ ಫಿಶ್ ಉಂಟು ಅಂತ ಹೇಳಿದರೆ ಬೇಕಾದರೆ ಒಂದು ಮೂರು ನಾಲ್ಕು ನಾಲ್ಕೈದು ಫಿಶನ್ನು ಆ್ಯಡ್ ಮಾಡ್ಬೋದು, ತೊಂದರೆ ಇಲ್ಲ. ಆದರೆ ಸಣ್ಣ ಟ್ಯಾಂಕಿಯಲ್ಲಿ ಆಸ್ಕರ್ ಫಿಶನ್ನು ಮಾತ್ರ ಸಾಕಬೇಡಿ, ಓಕೆನಾ? ಯಾಕಂತ ಹೇಳಿದರೆ ಇದಕ್ಕೆ ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ. ಅದು ಸ್ಪೇಸನ್ನು ಮೊದಲೇ ನೋಡ್ತದೆ. ಸ್ಪೇಸ್ ಇದ್ದರೆ ಮಾತ್ರ ಇದು ಈ ಫಿಶ್ ಬೇರೆ ಫಿಶ್ ಥರ ಅಲ್ಲ ಇದು. ಸ್ಪೇಸ್ ಇದ್ದರೆ ಮಾತ್ರ ಇದು ಒಂದು ಹ್ಯಾಪಿಯಾಗಿ ಒಂದು ಹೆಲ್ತಿಯಾಗಿ ಬದುಕತ್ತೆ ಹೊರತು ಸ್ಪೇಸ್ ಒಂದು ವೇಳೆ ಕಡಿಮೆ ಇತ್ತು ಅಂತ ಹೇಳಿದರೆ ಖಂಡಿತವಾಗಲೂ ಟ್ಯಾಂಕಿಂದ ಜಂಪ್ ಆಗುವಂಥ ಚಾನ್ಸ್ ತುಂಬಾ ಇರುತ್ತೆ, ಓಕೆನಾ? ಸ್ಪೇಸ್, ಅದಕ್ಕಾಗಿ ಸ್ಪೇಸ್ ಅನ್ನೋದು ತುಂಬಾ ಮುಖ್ಯ ಕೊಡಿ. ತುಂಬ ಒಂದು ಬಹಳ ಒಂದು ನೀವು ಕೇರ್ಫುಲ್ಲಾಗಿ ನೋಡಬೇಕಾಗ್ತದೆ, ಓಕೆನಾ?
ಸೊ ಈ ಆಸ್ಕರ್ ಫಿಶ್ ಉಂಟಲ್ವ, ನೀವು ಈಗ ನಾನ್ ವೆಜ್ಜಲ್ಲಿ ನಾವು ನಾವು ತಿಂತೇವಲ್ಲ, ಕೋಳಿಯನ್ನು ಬೇಕಾದರೆ ಕಟ್ ಮಾಡಿ ಹಾಕ್ಬೋದು. ಅಂದರೆ ಇದರ ಬಾಯಿಗೆ ಬಾಯಿಗೆ ಹೋಗುವ ರೀತಿಯಲ್ಲಿ ಕೋಳಿಯ ಸಣ್ಣ ಸಣ್ಣ ಪೀಸ್ ಇರ್ತಲ್ಲ, ಸೊ ಅದನ್ನು ಕಟ್ ಮಾಡಿ ಕೂಡ ಹಾಕ್ಬೋದು, ಸರಿ, ಓಕೆನಾ. ಸೊ ಅದು ಅಲ್ಲದೆ ಶ್ರಿಂಪನ್ನು ಕೂಡ ಹಾಕ್ಬೋದು. ಈಗ ನಾವು ಮಾರ್ಕೆಟಿಂದ ತರುವಂಥ ನಾವು ತಿಂತೇವಲ್ಲ, ಸೊ ಅದು ಶ್ರಿಂಪ್ ಉಂಟಲ್ಲ, ಸೊ ಶ್ರಿಂಪನ್ನು ಕೂಡ ಹಾಕ್ಬೋದು. ಇದರ ಬಾಯಿಗೆ ಹೋಗುವ ರೀತಿಯಲ್ಲಿ ಹೋಗುವ ರೀತಿಯಲ್ಲಿ ಕಟ್ ಮಾಡಿ ಅದನ್ನು ಕೂಡ ಹಾಕ್ಬೋದು. ಆದರೆ ಓವರಾಗಿ ಯಾವುದೇ ಕಾರಣಕ್ಕೂ ಫೀಡ್ ಮಾಡಬೇಡಿ ಯಾವುದನ್ನು ಕೂಡ, ಈ ಚಿಕನನ್ನು ಕೂಡ. ಯಾಕಂತ ಹೇಳಿದರೆ ಚಿಕನ್ನಲ್ಲಿ ಫೈಬರ್ ಅಂಶ ಜಾಸ್ತಿ ಇರುತ್ತೆ, ಓಕೆನಾ. ಫೈಬರ್, ಕೊಲೆಸ್ಟ್ರಾಲ್, ಸೊ ಅದೆಲ್ಲ ಅಂಶ ಜಾಸ್ತಿ ಇರುತ್ತೆ. ಅದು ಫಿಶ್ಶಿಗೆ ಜಾಸ್ತಿ ಆದರೆ ಫಿಶ್ ಡೆತ್ ಆಗೋದು ಜಾಸ್ತಿ, ಖಂಡಿತವಾಗಲೂ ಡೆತ್ ಡೆತ್ ಆಗ್ತಿ ಆಗೇ ಆಗ್ತದೆ. ಯಾಕಂತ ಹೇಳಿದರೆ ಫಿಶ್ಶಿಗೆ ಒಂದು ತಡೆದುಕೊಳ್ಳುವಂಥ ಶಕ್ತಿ ಇಲ್ಲ, ಓಕೆನಾ. ಫಿಶ್ಶಿಗೆ ಈಗ ನಮ್ಮ ಹಾಗೆ ಈಗ ನಮಗೆ ಏನಾದರೂ ಒಂದು ಜ್ವರ ಬಂತ ಅಥವಾ ಇನ್ನೇನಾದರೂ ಒಂದು ಕಾಯಿಲೆ ಬಂತ ಹೇಳಿದರೆ ಒಂದು ತಡೆದುಕೊಳ್ಳುವಂಥ ಶಕ್ತಿ ಇರುತ್ತೆ, ಓಕೆನಾ. ಸೊ ಫಿಶ್ಶಿಗೆ ಹಾಗಲ್ಲ, ಫಿಶ್ಶಿಗೆ ಅದು ಆ ಜ ಕಾಯಿಲೆ ಉಂಟಲ್ಲ, ಅದಕ್ಕೆ ಏನಾದರೂ ಡಿಸೀಸ್ ಬಂದರೆ ಸೊ ಅದು ಏನಾಗ್ತದೆ ಅಂತ ಹೇಳಿದರೆ ಅದು ಕ್ಯೂರ್ ಆಗೋದು ಬಹಳ ಒಂದು ಕಡಿಮೆ. ಕ್ಯೂರ್ ಆಗ್ತದೆ, ಆಗೋದಿಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಅದು ಅದರ ಇಮ್ಯುನಿಟಿ ಪವರ್ಗೆ ಅನುಗುಣವಾಗಿರುತ್ತೆ ಅದು, ಓಕೆನಾ. ಸೊ ಇಮ್ಯುನಿಟಿ ಪವರ್ ಜಾಸ್ತಿ ಇದ್ದರೆ ಆ ಡಿಸೀಸ್ ಬಂದದು ಕಡಿಮೆ ಆಗುತ್ತೆ. ಇಲ್ಲಾಂದರೆ ನಾವು ಏನು ಅದಕ್ಕೆ ಮೆಡಿಸಿನ್ ಹಾಕಿದರೂ ಕೂಡ ಒಂದು ಕಡಿಮೆ ಅಂತೂ ಖಂಡಿತ ಆಗಲ್ಲ, ಓಕೆನಾ. ಸೊ ಹಾಗಾಗಿ ಫಿಶ್ಶಿಗೆ ಚಿಕನ್ ಆರ್ಡರ್ ಕೊಡ್ತೇವಲ್ಲ, ಚಿಕನ್ ಪೀಸ್ ಕೊಡ್ತೇವಲ್ಲ, ಸೊ ಅದು ಒಂದು ವಾರದಲ್ಲಿ ಒಂದು ಸಾರಿ ಕೊಡಿ, ಜಾಸ್ತಿ ಕೊಡಬೇಡಿ. ಯಾಕಂತ ಹೇಳಿದರೆ ಈ ಚಿಕನ್ ಪೀಸ್ ಹಾಕಿದಾಗ ಉಂಟಲ್ಲ, ನೀವು ನೋಡಿ ಬೇಕಾದರೆ ನೀರು ಬಹಳ ಬೇಗನೆ ಗಲೀಜು ಗಲೀಜಾಗತ್ತೆ, ಓಕೆನಾ. ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸ್ಮೆಲ್ ಬರೋದು ತುಂಬಾ ಜಾಸ್ತಿ. ಸೊ ಅದು ಅಲ್ಲದೆ ಒಂದು ನೀರು ಗಲೀಜಾಗೋದು ತುಂಬಾ ಜಾಸ್ತಿ ಇದು, ಓಕೆನಾ. ಸೊ ಇದು ಅಂತಲ್ಲ, ಬೇರೆ ಯಾವುದೇ ಇದು ಈಗ ನಾನು ಹೇಳಿದೆ ಶ್ರಿಂಪ್ ಅಂತ ಹೇಳಿದಲ್ವ, ಸೊ ಶ್ರಿಂಪ್ ಕೂಡ ಹಾಕುವಂತ ಅದು ಅದು ಹಾಕುವಾಗ ಕೂಡ ಅಷ್ಟೇ ನೀರು ಒಂದು ಸ್ಮೆಲ್ ಬರೋದು, ಗಲೀಜಾಗುವಂಥದ್ದು ತುಂಬಾ ಜಾಸ್ತಿ ಇರುತ್ತೆ, ಓಕೆನಾ. ಸೊ ಅದನ್ನು ಕೂಡ ನೀವು ವಾರದಲ್ಲಿ ಒಂದು ಅಥವಾ ಎರಡು ಸಾರಿ ಹಾಕ್ಬೋದು. ಚಿಕನನ್ನು ಒಂದು ಸಾರಿ ಹಾಕಿ, ಚಿಕನ್ ಪೀಸನ್ನು ಒಂದು ಸಾರಿ ಹಾಕಿ ವಾರದಲ್ಲಿ. ಇದನ್ನು ಬೇಕಾದರೆ ನೀವು ಎರಡು ಸಾರಿ ಹಾಕಿ, ವಾರದಲ್ಲಿ ಎರಡು ಸಾರಿ. ಅದು ನೀವು ಪದೇ ಪದೇ ಹಾಕಬೇಡ, ಅಂದರೆ ಇವತ್ತು ಹಾಕಿದರೆ ನಾಳೆ ಬಿಟ್ಟು ನಾಡ್ದು ಹಾಕಿ. ಸೊ ಹಾಗೆ ಹಾಗೆ ವಾರದಲ್ಲಿ ಎರಡು ಸಾರಿ ಹಾಕ್ಬೋದು, ಓಕೆನಾ. ಸೊ ಜಾಸ್ತಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ, ಇದು ಜಾಸ್ತಿ ತಿಂತ ಉಂಟು ಅಂತ ಹೇಳಿ ಜಾಸ್ತಿ ಮಾತ್ರ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಈ ಫಿಶ್ ಫಿಶ್ಗಳು ಅದರ ಫುಡ್ಡು ಅಂದರೆ ಒಳ್ಳೆಯ ರೀತಿಯ ಫುಡ್ ಸಿಕ್ಕಿದಾಗ ಉಂಟಲ್ಲ, ಅದು ಜಾಸ್ತಿಯಾಗಿ ಹೊರಗೆ ಇಳಿ ಒಳಗೆ ಇದು ಮಾಡುತ್ತೆ, ಕ ತಿಂತದೆ ಅದು. ಅದಕ್ಕೆ ಇಷ್ಟವಾದಂಥ ಫುಡ್ ಅಂತ ಹೇಳಿದಾಗ ಸೊ ಎಷ್ಟು ತಿನ್ನೋದಂತ ಅದಕ್ಕೆ ಲಿಮಿಟ್ ಇಲ್ಲ, ಅದಕ್ಕೆ ತಿಂತಾನೇ ಇರುತ್ತೆ. ಸೊ ಅದು ಏನಾಗ್ತದೆ ಗೊತ್ತಾ, ಒಂದಲ್ಲ ಒಂದು ಸಮಸ್ಯೆ ಕ್ರಿಯೇಟ್ ಆಗಿ, ಈಗ ಫುಡ್ಡು ಜಾಸ್ತಿ ಆದಾಗ ಸಮಸ್ಯೆಗಳು ಕ್ರಿಯೇಟ್ ಆಗಿ ಉಂಟಲ್ವ, ಫಿಶ್ಶಿನ ದೇಹದೊಳಗೇನೆ ಒಂದು ಕೆಮಿಕಲ್ ಒಂದು ಈ ಗ್ಯಾಸ್ ಗ್ಯಾಸ್ ಥರ ಒಂದು ರಿಲೀಸ್ ಆಗುತ್ತೆ. ಸೊ ಅದು ಫಿಶ್ಶಿಗೆ ತುಂಬಾ ಡೇಂಜರ್ಸ್, ಓಕೆನಾ. ಸೊ ಅದಕ್ಕೆ ಮದ್ದು ಅನ್ನೋದು ತುಂಬಾ ಅಷ್ಟೊಂದು ಸಿಗುವುದಿಲ್ಲ, ಅದು ಫಿಶ್ ಖಂಡಿತವಾಗ್ಲೂ ಡೆತ್ ಆಗ್ತದೆ. ಸೊ ಹಾಗಾಗಿ ಗ್ಯಾಸ್ ಅಂದರೆ ಹೊಟ್ಟೆ ಉಬ್ಬರ ಬರುವಂಥದ್ದು, ಸೊ ಆ ಕಾಯಿಲೆ ಎಲ್ಲ ಸ್ಟಾರ್ಟ್ ಆಗ್ತದೆ. ಅದು ಒಂದು ಸರಿ ಸ್ಟಾರ್ಟ್ ಆದರೆ ಮತ್ತೆ ನೀವು ಎಷ್ಟೇ ಒಂದು ಮೆಡಿಸಿನ್ ಹಾಕಿದರೂ ಕೂಡ ಒಂದು ಇದಾಗುವುದಿಲ್ಲ. ಸೊ ಹಾಗಾಗಿ ಇದಕ್ಕೆ ಕಡಿಮೆ, ಆದಷ್ಟು ಕಡಿಮೆಯಾಗಿ ಫೀಡ್ ಮಾಡಿ, ಸರಿ, ಓಕೆನಾ.
ನೀರಿನ ಕ್ವಾಲಿಟಿ ಒಂದು ಆದಷ್ಟು ಮೇಂಟೈನ್ ಮಾಡಿ. ನೀರಿನ ಕ್ವಾಲಿಟಿ ಮೇಂಟೈನ್ ಮಾಡಿದರೆ ಮಾತ್ರ ಈ ಫಿಶ್ ಜಾಸ್ತಿ ಸಮಯ ನಿಮ್ಮೊಟ್ಟಿಗೆ ಇರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಬೇಗನೆ ಡಿಸೀಸ್ ಬಂದು ಡೆತ್ ಆಗಲಿಕ್ಕೆ ಸಾಧ್ಯ ಉಂಟು, ಅಥವಾ ಡಿಸೀಸ್ ಬರದೇನೆ ಒಂದು ಸಿಕ್ಕಾಗಿ ಡೆತ್ ಆಗುವಂಥ ಚಾನ್ಸಸ್ ಕೂಡ ತುಂಬಾ ಇರುತ್ತೆ, ಓಕೆನಾ. ಸೊ ಹಾಗಾಗಿ ಇದಕ್ಕೆ ನೀರಿನ ಕ್ವಾಲಿಟಿ ಒಂದು ತುಂಬಾ ಮೇ ತುಂಬಾ ಮುಖ್ಯ. ಮತ್ತು ನೀವು ನಾನ್ ವೆಜ್ ಅಥವಾ ಬೇರೆ ಯಾವುದನ್ನು ಒಂದು ಫೀಡ್ ಮಾಡುವಾಗ, ಲೈಫ್ ಫೀಡನ್ನಾಗಲಿ ಬೇರೆ ಯಾವುದನ್ನು ಕೂಡ ಫೀಡ್ ಮಾಡುವಾಗ ತುಂಬ ಜಾಗ್ರತೆ ಆಗಿರಬೇಕು, ಓಕೆನಾ. ಓವರಾಗಿ ಯಾವುದೇ ಕಾರಣಕ್ಕೂ ಫೀಡ್ ಮಾಡಲೇಬಾರ್ದು. ಓವರಾಗಿ ಫೀಡ್ ಮಾಡಿದರೆ ಈ ಫಿಶ್ ಡೆತ್ ಆಗೋದು ಖಂಡಿತವಾಗಲೂ ಡೆತ್ ಆಗುತ್ತೆ. ಸೊ ಓವರಾಗಿ ಫೀಡ್ ಮಾಡೋದು ಯಾವುದೇ ಕಾರಣಕ್ಕೂ ಮಾಡಲಿಕ್ಕೆ ಹೋಗಬೇಡಿ, ಸರಿಯಾ. ಈ ಫಿಶ್ ತಿಂತ ಉಂಟು ಅಥವಾ ನಮ್ಮಲ್ಲಿ ಫಿಶ್ ಜಾಸ್ತಿ ಉಂಟು, ನಮ್ಮ ನಾವು ಸಾಕುವಂಥ ಫಿಶ್ಗಳು ತುಂಬ ಇದ್ದಾವೆ, ಸೊ ಅಂತ ಹಾಗಂತ ಹೇಳಿ ಜಾಸ್ತಿ ಫೀಡ್ ಫುಡ್ ಹಾಕೋದು ಅಂಥದ್ದು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿ ಅದು ಪದೇ ಪದೇ ಕೇಳ್ತಾ ಉಂಟು ಅಂತ ಹೇಳಿ ಅದಕ್ಕೆ ಇನ್ನೂ ಫುಡ್ ಬೇಕಂತ ಹೇಳಿ ನೀವು ಜಾಸ್ತಿ ಹಾಕಿದರೆ ಆ ಫಿಶ್ ಡೆತ್ ಆಗುವಂಥದ್ದು ಖಂಡಿತವಾಗಲೂ ಡೆತ್ ಆಗುತ್ತೆ, ಓಕೆನಾ. ಸೊ ಆದಷ್ಟು ಕಡಿಮೆ ಹಾಕುವಂಥದ್ದು ನೀವು ಮಾಡಬೇಕಾಗಿರೋದು. ಮುಖ್ಯವಾಗಿ ನೀವು ಆದಷ್ಟು ಕಡಿಮೆ ಹಾಕಿ ಫುಡ್ ಹಾಕಿದರೆ ಮಾತ್ರ ಇದು ಫಿಶ್ ಜಾಸ್ತಿ ಸಮಯ ಬದುಕತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ಸೊ ಈ ಆಸ್ಕರ್ ಫಿಶ್ಶಿನ ಬಗ್ಗೆ ಉಂಟಲ್ವ ಇನ್ನಷ್ಟು ವಿಷಯ ನಿಮ್ಮ ಹತ್ರ ಹೇಳಲಿಕ್ಕಿತ್ತು, ಓಕೆನಾ. ಸೊ ಎಲ್ಲವೂ ಈ ವಿಡಿಯೋದಲ್ಲಿ ನಾನು ಹೇಳಿದರೆ ಈ ವಿಡಿಯೋ ಖಂಡಿತವಾಗ್ಲೂ ಲೆಂತ್ ಆಗುತ್ತೆ, ನಿಮಗೆ ತುಂಬಾ ಒಂದು ಬೋರ್ ಆಗೋದಂತೂ ಖಂಡಿತವಾಗ್ಲೂ ಬೋರ್ ಆಗುತ್ತೆ, ಓಕೆನಾ. ಈ ಆಸ್ಕರ್ ಫಿಶಿನ ಬಗ್ಗೆ ಇನ್ನಷ್ಟು ವಿಷಯ ನಾನು ನೆಕ್ಸ್ಟ್ ಮುಂಬರುವ ವೀಡಿಯೋದಲ್ಲಿ ಅದನ್ನು ಕೂಡ ಹೇಳ್ತೀನಿ, ಓಕೆನಾ. ಸೊ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಬರುತ್ತೆ ಈ ಆಸ್ಕರ್ ಫಿಶಿನ ಬಗ್ಗೆ, ಇನ್ನೊಂದು ವೀಡಿಯೋ ಬರುತ್ತೆ, ಅದನ್ನು ಕೂಡ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ. ಸೊ ಹಾಗೆಯೇ ನೀವೇನ ನಿಮಗೆ ಈ ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಯಾರಿಗಾದರೂ ಈ ಈ ವಿಡಿಯೋ ಈ ಮಾಹಿತಿ ಯೂಸ್ಫುಲ್ ಆಗಿ ಅಂತ ಹೇಳಿ ಆದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ನಿಮಗೆ ಫಿಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದಲ್ಲಿ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸರಿಯಾ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಇಡಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.